ನಮಸ್ಕಾರ, ನಾವು ಹೊಸ ಸ್ವಸಹಾಯ ಸಂಘದ ಪ್ರೊಫೈಲ್ ಎಂಟ್ರಿ ಮಾಡ್ತಾ ಇದ್ವಿ. ಈಗ ಸೇವಿಂಗ್ಸ್ ಡೀಟೇಲ್ಸ್ ಪೇಜಿಗೆ ಬಂದಿದ್ದೇವೆ. ಸೇವಿಂಗ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ಥರ ಪೇಜ್ ಕಾಣಿಸ್ಕೊಳ್ಳುತ್ತೆ. ಮೀಟಿಂಗ್ ಫ್ರೀಕ್ವೆನ್ಸಿ, ಸ್ವಸಹಾಯ ಸಂಘ ಯಾವಾಗ ನಡೆಯುತ್ತೆ, ವೀಕ್ಲಿಯ, fortnightly or monthly. Weekly select ಮಾಡಿದ್ದೀವಿ. ಮೀಟಿಂಗ್ ಡೇ, ಯಾವ ದಿನ ದಿನದಂದು ಸ್ವ ಸಂಘ ನಡೆಯುತ್ತೆ ಅದನ್ನು ಆಯ್ಕೆ ಮಾಡಬೇಕು. Compulsory saving frequency, compulsory saving ಯಾವಾಗ ಮಾಡ್ತಾರೆ, ವೀಕ್ಲಿ ಮಾಡ್ತಾರೋ ಮಂತ್ಲಿ ಮಾಡ್ತಾರೋ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ compulsory saving amount per member, ಪ್ರತಿ ಸದಸ್ಯರಿಗೆ ಎಷ್ಟು ಕಂಪಲ್ಸರಿ ಸೇವಿಂಗ್ ಕಡ್ಡಾಯ ಉಳಿತಾಯ ಮಾಡ್ತಾರೆ ಆ ಅಮೌಂಟನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ಕಂಪಲ್ಸರಿ ಸೇವಿಂಗ್ ಇಂಟ್ರೆಸ್ಟ್ ರೇಟ್, ನಾವು ಸ್ವಸಹಾಯ ಸಂಘದಲ್ಲಿ ಸಾಲಗಳಿಗೆ ಬಡ್ಡಿ ಹಾಕ್ತೇವೆ ಹೊರತು ಸೇವಿಂಗಿಗೆ ಹಾಕೋದಿಲ್ಲ, ಉಳಿತಾಯಕ್ಕೆ ಬಡ್ಡಿ ಇಲ್ಲ, ಆದ್ದರಿಂದ ಇದು ಝೀರೋ ಇದೆ. ನಂತರ ವಾಲಂಟ್ರಿ ಸೇವಿಂಗ್, ಕಡ್ಡಾಯ ಉಳಿತಾಯವನ್ನು ಹೊರತುಪಡಿಸಿ ವಾಲಂಟ್ರಿ ಸೇವಿಂಗ್ಸ್ ಏನಾದರೂ ಸ್ವಯಂ ಉಳಿತಾಯ ಏನಾದರೂ ಮಾಡಿದರೆ ಅದನ್ನು ಎಸ್ ಅಂತ ಕೊಡಬೇಕು, ಇಲ್ಲವಾದರೆ ನೋ ಅಂತ ಕೊಟ್ಟು ಡೀಟೇಲ್ಸನ್ನು ನಾವು ಸೇವ್ ಮಾಡಬೇಕಾಗತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಅಡ್ರೆಸ್ ಪೇಜ್ ತೆರೆದುಕೊಳ್ಳುತ್ತೆ. ಅಡ್ರೆಸ್ನಲ್ಲಿ first pin code, S H G ಅಡ್ರೆಸ್ಸನ್ನು ನಾವು ಎಂಟ್ರಿ ಮಾಡಬೇಕು, ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕು. ಹಾಗೆಯೇ ಸ್ವಸಹಾಯ ಸಂಘದ ಅಡ್ರೆಸ್, ಯಾವ ಅಡ್ರೆಸ್ಸಲ್ಲಿ ಈ ಸಂಘ ನಡೆಯುತ್ತೆ ಅದನ್ನು ನಾವು ಅಡ್ರೆಸ್ಸನ್ನು ಟೈಪ್ ಮಾಡಬೇಕು. ಹಾಗೆಯೇ ಗ್ರಾಮ ಪಂಚಾಯತ್, ಯಾವ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಸ್ವಸಹಾಯ ಸಂಘ ನಡೆಯುತ್ತೆ ಅದನ್ನು ನಾವಿಲ್ಲಿ ಡ್ರಾಪ್ ಡೌನಲ್ಲಿ ಗ್ರಾಮ ಪಂಚಾಯತನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ವಿಲೇಜ್, ಗ್ರಾಮ ಪಂಚಾಯತಿ ಯಾವ ಗ್ರಾಮದಲ್ಲಿ ಯಾವ ಊರಲ್ಲಿ ಸಂಘ ನಡೆಯುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಕೊಟ್ಟಾಗ ಡಾಟಾ ನಮ್ಮ ಡಾಟಾ ಸೇವ್ ಆಗುತ್ತೆ. ನಂತರ ಮೋರ್ ಡೀಟೇಲ್ಸ್, ಈ ಪರದೆಯಲ್ಲಿ ನಾವು identification of the book keeper, ಈ ಸಂಘದಲ್ಲಿ ಸದಸ್ಯರು ಸ್ವಸಹಾಯ ಸಂಘದ ಸದಸ್ಯರು ಬುಕ್ ಬರೀತಾ ಇದ್ದರೆ ನಾವು ಎಸ್ ಇಂಟರ್ನಲ್ ಅಂತ ಕೊಡಬೇಕು. ಇಲ್ಲಿ ಬುಕ್ ಕೀಪರ್ ನೇಮ್ ನಮಗೆ no member is available with the phone number in the S H G ಅಂತ ಕಾಣಿಸುತ್ತೆ. ಯಾಕಂದರೆ ಇಲ್ಲಿ ಈ ಸಂಘದಲ್ಲಿ ನಾವು ಯಾವುದೇ ಸದಸ್ಯರನ್ನು ಇನ್ನೂ ಕೂಡ ಆ್ಯಡ್ ಮಾಡಿಲ್ಲ, ಆದ್ದರಿಂದ ಇಲ್ಲಿ ನಮಗೆ ನೋ ಮೆಂಬರ್ ಅಂತ ಕಾಣಿಸುತ್ತೆ. ಧನ್ಯವಾದಗಳು.